ಮೇಲುಕೋಟೆಯಲ್ಲಿ ವಿಶ್ವವಿಖ್ಯಾತ Vairamudi Utsava ಲಕ್ಷಾಂತರ ಭಕ್ತರ ನಡುವೆ ಜಯ ಘೋಷದ ನಡುವೆ ಸಂಪನ್ನವಾಯಿತು. ರಾಜ್ಯ ಮಾತ್ರ ಅಲ್ಲದೆ ಹೊರ ರಾಜ್ಯಗಳಿಂದಲೂ ಕೂಡ ಸಹಸ್ರಾರು ಭಕ್ತಾದಿಗಳು ವೈರಮುಡಿ ಉತ್ಸವವನ್ನ ಕಣ್ತುಂಬಿಕೊಂಡ್ರು.
ಕಲರ್ಫುಲ್ ವಿದ್ಯುತ್ ದೀಪಗಳಿಂದ ಮೇಲುಕೋಟೆ ಜಗಮಗ, ವಿವಿಧ ಪುಷ್ಪಗಳಿಂದ ಕಂಗೊಳಿಸುತ್ತಿರುವಂತಹ ಚೆಲುವ ನಾರಾಯಣಸ್ವಾಮಿ ಪಲ್ಲಕ್ಕಿಯಲ್ಲಿ ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ವಿರಾಜಮಾನ. ವಜ್ರಖಚಿತ ವೈರಮುಡಿ ಧರಿಸಿದ್ದ ಚೆಲುವ ನಾರಾಯಣ ಸ್ವಾಮಿಯನ್ನ ಕಣ್ತುಂಬಿಕೊಂಡ ಲಕ್ಷಾಂತರ ಭಕ್ತ ಸಾಗರ. ಗೋವಿಂದ ಗೋವಿಂದ ಅಂತ ಜಯಘೋಷ. ಮೇಲುಕೋಟೆಯಲ್ಲಿ ವಿಶ್ವವಿಖ್ಯಾತ Vairamudi Utsava, ಚೆಲುವ ನಾರಾಯಣಸ್ವಾಮಿ ಕಣ್ತುಂಬಿಕೊಂಡ ಭಕ್ತ ಸಾಗರ. ಉತ್ಸವದಲ್ಲಿ ಲಕ್ಷಾಂತರ ಭಕ್ತರು ಭಾಗಿ, ಜಯಘೋಷ. ವಿಶ್ವವಿಖ್ಯಾತ ಐತಿಹಾಸಿಕ ಮೇಲುಕೋಟೆ ಕ್ಷೇತ್ರದ ಚೆಲುವ ನಾರಾಯಣಸ್ವಾಮಿ Vairamudi Utsava ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ವಜ್ರಖಚಿತ ವೈರಮುಡಿ ಧರಿಸಿದ್ದ ಚೆಲುವ ನಾರಾಯಣಸ್ವಾಮಿ ಕಣ್ತುಂಬಿಕೊಂಡ ಭಕ್ತರು ಗೋವಿಂದ ಗೋವಿಂದ ಅಂತ ಜಯಘೋಷಗಳನ್ನ ಮೊಳಗಿಸಿದ್ರು. ಗಂಡ ಬೇರುಂಡ ಸ್ವರೂಪಿ ಚಂದ್ರಪ್ರಭೆ ಪ್ರಭಾವಳಿಯ ಮಧ್ಯೆ ಅಲಂಕಾರ ಸ್ವರೂಪಿಯಾಗಿದ್ದ ಸ್ವಾಮಿಯ ಉತ್ಸವ ದೇವಾಲಯದಿಂದ ಹೊರಬರುತ್ತಿದ್ದಂತೆ ಭಕ್ತರು ದರ್ಶನ ಪಡೆದು ಸಂಭ್ರಮಿಸಿದ್ರು.
ತುಂಬಾ ಖುಷಿ ಆಗುತ್ತೆ. ಇದು ಯಾವಾಗ್ಲೂ ವರ್ಷ ವರ್ಷಕ್ಕೂ ಬಂದು ನಾವು ಈ ತರ ಜಾಲಿಯಿಂದ ಹೋಗ್ತೀವಿ. ಎಲ್ಲ ಅಕ್ಕ ತಂಗಾರು, ನಮ್ಮ ಅಮ್ಮ ಎಲ್ಲ ಕರ್ಕೊಂಡ್ ಬರ್ತಾರೆ.
ಎಲ್ಲಿಂದ ಬಂದಿರಿ?
ಮೈಸೂರಿಂದ ಬಂದಿರೋದು, ಮೈಸೂರು ಪಕ್ಕ ರಮ್ನಳ್ಳಿ. ವಿಶೇಷ ಅನ್ಸೋದು ನಮ್ಗೆ ಇದು ತುಂಬಾ ಇಷ್ಟ. ನಮ್ಗೆ ಈ ಜಾತ್ರೆ ತುಂಬಾ ಸಂತೋಷ ಆಗುತ್ತೆ. ನಮ್ಮ ಅಪ್ಪನ ಮನೆ ಮಂದಿಯವ್ರು ಇದು.
ರಾಮಾನುಜಾಚಾರ್ಯರ ಸನ್ನಿಧಿಯಲ್ಲಿ ಪ್ರಥಮ ಪೂಜೆ ಸಲ್ಲಿಸಿದ ಬಳಿಕ ವೈರಮುಡಿ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ಉತ್ಸವ ಸಾಗುವ ರಾಜಬೀದಿಯನ್ನ ತಳಿರು ತೋರಣ, ವಿಶೇಷ ವಿದ್ಯುತ್ ದೀಪಾಲಂಕಾರದಿಂದ ಶೃಂಗರಿಸಲಾಯಿತು. ಬೀದಿಯ ಎರಡು ಬದಿಯಲ್ಲಿ ಭಕ್ತರು ಸಾಲುಗಟ್ಟಿ ನಿಂತಿದ್ರು. ರಾಜ್ಯ ಮಾತ್ರ ಅಲ್ಲದೆ ಹೊರ ರಾಜ್ಯಗಳ ಸಹಸ್ರಾರು ಭಕ್ತಾದಿಗಳು Vairamudi Utsava ಕಣ್ತುಂಬಿಕೊಂಡ್ರು. ಮೇಲುಕೋಟೆಯ ವಸತಿ ಗೃಹಗಳು, ಛತ್ರಗಳು ಭಕ್ತರಿಂದ ಕಿಕ್ಕಿರಿದು ತುಂಬಿದ್ದವು.
ಆ ಥರ ಏನಿಲ್ಲ, ಎಲ್ಲರಿಗೂ ಒಳ್ಳೇದಾಗಬೇಕು. ಇಡೀ ಕಲ್ಯಾಣ ನಾಡಿನ ಎಲ್ಲ ಜನಕ್ಕೆ ನೆಮ್ಮದಿ ಸಿಗಬೇಕು. ಮಳೆ ಬೆಳೆ ಇಲ್ಲ, ಒಳ್ಳೇದಾಗಬೇಕು. ನಮ್ಮ ಕುಟುಂಬಕ್ಕಷ್ಟೇ, ನನ್ನ ಸ್ನೇಹಿತರಿಗಷ್ಟೇ ಅಲ್ಲ, ಇಡೀ ನಾಡಿಗೆ ಒಳ್ಳೇದಾಗಬೇಕು ಅಂತ ಚೆಲುವನಾರಾಯಣ ಸ್ವಾಮಿನ ಕೇಳ್ಕೊಂಡಿದ್ದೀವಿ. ಅದ್ರಲ್ಲಿ ನಮ್ಮದು ಸ್ವಾರ್ಥ ಇರುತ್ತೆ. ಚುನಾವಣೆಗೆ ಹೋದಾಗ ನನ್ಗೆ ಗೆಲ್ಸಪ್ಪ ಅಂತ ಕೇಳ್ಕೊಳ್ಳೋದು, ಮಕ್ಕಳು ಬಂದಾಗ ಮದುವೆ ಮಾಡ್ಸಪ್ಪ, ಒಳ್ಳೆ ಸೊಸೆ ಕೊಡಪ್ಪ ಅಂತ ಕೇಳೋದು ಸಹಜವಾದ್ದು. ಆ ರೀತಿ ಕೇಳ್ಕೊಂಡಿದ್ದೀವಿ. ಆದರೆ ಮೂಲ ಉದ್ದೇಶ ನಮ್ಮ ಗುರುಗಳು ನಮಗೆ ಕಲಿಸಿರೋದು ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೋಬೇಕು ಅಂತ ಕಲಿಸಿದ್ದಾರೆ ನಮ್ಮ ಗುರುಗಳು. ಹಾಗಾಗಿ ನಾವು ಇಡೀ ನಾಡಿನ ಎಲ್ಲ ಜನರಿಗೂ ಒಳ್ಳೇದಾಗಲಿ ಅಂತ ಚಲುವರಾಯಸ್ವಾಮಿ.
ರಾಜಬೀದಿಯಲ್ಲಿ ಭೂದೇವಿ, ಶ್ರೀದೇವಿಯೊಂದಿಗೆ ಚೆಲುವ ನಾರಾಯಣಸ್ವಾಮಿ ದರ್ಶನ ಮಾಡಿ ಭಕ್ತರು ಕೃತಾರ್ಥರಾದರು. ದಿವಿತ್ ಜೊತೆ ಪ್ರತಿನಿಧಿ ಆನಂದ್, republic Kannada, ಬೆಂಗಳೂರು.